ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ. ಪವರ್ ಆಫ್ ವುಮೆನ್ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಸ್ಲೀವಿಗೆ ನೀರಿಗೆ ಹೇಗೆ ಹಚ್ಚುವುದು ಅನ್ನೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಸ್ಲೀವಿಗೆ ಅಂದರೆ ತೋಳಿಗೆ ನೆರಿಗೆ, ತುದಿಗೆ ನೆರಿಗೆ ಕೊಡ್ತಾರಲ್ಲ, ಅದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಒಂದು ಇಂಚಿಗೆ ಇದು ಮಡಚಿದ್ದೀನಿ. ಎರಡು ಇಂಚು ಬಟ್ಟೆನ ನೀವು ನೇರವಾಗಿ ಕಟ್ ಮಾಡಿಬಿಟ್ಟು ಒಂದು ಇಂಚಿಗೆ ನೀವು ಮಡಚಿಕೊಂಡು ನಂತರ ಸೈಡ್ಗೆ ಹೊಲಿಗೆ ಹಾಕ್ಕೋಬೇಕು. ಈ ಥರ ಹೊಲಿಗೆ ಹಾಕಿಬಿಟ್ಟು ನೀವು ಸ್ಲೀವನ್ನು ಕಟ್ ಮಾಡ್ಕೊಂಡಿರ್ತೀರಲ್ಲ, ಅದಕ್ಕೆ ನೀವು ಬಟ್ಟೆನ ಸೀದಾ ಇಟ್ಟುಬಿಟ್ಟು ನೀವು ಈ ಥರ ಬ್ಲೌಸ್ಗೆ ತುದಿಗೆ ಎರಡು ಇಂಚು ನೀವು ಸ್ವಲ್ಪ ಸ್ಟ್ರೇಟಾಗಿ ಎರಡು ಇಂಚು ಬರಬೇಕು. ನೋಡಿ, ಈ ಥರ ಎರಡು ಎರಡೂವರೆ ಇಂಚು ನೇರವಾಗಿ ಬಂದರೆ ಸಾಕು. ನಂತರ ಇಲ್ಲಿ ಸಣ್ಣ ಸಣ್ಣದಾಗಿ ನೀವು ನೆರಿಗೆ ಕೊಟ್ಕೋಬೋದು. ನೋಡಿ ಈ ಥರ. ಫ್ರೆಂಡ್ಸ್, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ನೋಡಿ, ಈ ಥರನೇ ನೀವು ಪೂರ್ತಿಯಾಗಿ ಕೊಟ್ಕೋಬೇಕು. ಲಾಸ್ಟಿಗೂ ಸಹ ಎರಡು ಎರಡೂವರೆ ಇಂಚು ನೀವು ಬಿಟ್ಕೋಬೇಕು. ನೋಡಿ ಪೂರ್ತಿಯಾಗಿ ನೋಡಿ, ಅಲ್ಲಿಗೆ ಎರಡೂವರೆ ಎರಡು ಇಂಚನ್ನು ಬಿಟ್ಟಿದ್ದೀನಿ. ಲಾಸ್ಟ್ಗೂ ಕೂಡ ಅಷ್ಟೇನ ನಾನು ಬಿಟ್ಟಿದ್ದೀನಿ. ಇದನ್ನು ಕೂಡ ಅದೇ ರೀತಿಯಾಗಿ ನಾನು ಹೊಲ್ಕೊಂಡಿದ್ದೀನಿ. ನೋಡಿ, ಈ ಥರ ನಾನು ಹೊಲ್ಕೊಂಡಿದ್ದೀನಿ. ಇವಾಗ ನೀವು ಮೇನ್ ಬಟ್ಟೆ ಅಂದರೆ ಸ್ಲೀವು ಅಟ್ಯಾಚ್ ಮಾಡ್ತೀವಲ್ಲ, ಅದು ಬಟ್ಟೆನ ತಗೊಂಡು ಇದಕ್ಕೆ ಲೈನಿಂಗ್ ಈಗ ನಾವೀಗ ಹಚ್ಕೊಂಡಿರೋದು. ಇವಾಗ ಮೇನ್ ಬಟ್ಟೆ ಮೇಲೆ ನೀವು ಈ ಥರ ಉಲ್ಟಾ ಇಟ್ಬಿಟ್ಟು ಸೈಡಿಗೆ ನೀವು ಹೊಲಿಗೆ ಹಾಕ್ಕೊಳ್ಳಿ. ನೀಟಾಗಿ ಬಟ್ಟೆ ಎಲ್ಲಿ ಸುತ್ತಬಾರ್ದ ಹಾಗೆ ನೋಡಿ, ಈ ಥರ ಮಧ್ಯೆ ಬರಬೇಕು, ಆ ಕಡೆ ಈ ಕಡೆ ಬಟ್ಟೆ ಬರಬೇಕು, ಲೈನಿಂಗ್ ಬಟ್ಟೆ ಮೇನ್ ಫ್ಯಾಬ್ರಿಕ್ ಬರಬೇಕು. ನೋಡಿ, ಈ ಥರ ನೀವು ಇಟ್ಬಿಟ್ಟು ಸೈಡ್ಗೆ ನೀವು ಹೊಲಿಗೆ ಹಾಕ್ಕೊಳ್ಳಿ. ನೇರವಾಗಿ ಹೊಲಿಗೆ ಹಾಕ್ಕೊಳ್ಳಿ. ನೋಡಿ, ಸೈಡ್ಗೆ ಹೊಲಿಗೆ ಹಾಕಿಬಿಟ್ಟು ನೀಟಾಗಿ ಅಲ್ಲಿಗೆ ಆ ಕಡೆ ಈ ಕಡೆ ಹೋಗಬಾರ್ದು. ನೀವು ಮೊದಲೇ ಎಲ್ಲೇ ಹೊಲಿಗೆ ಹಾಕಿದ್ರಲ್ಲ, ಅದ್ರ ಮೇಲೆ ನೀವು ಹೊಲಿಗೆ ಹಾಕೋತಾ ಬರ್ರಿ.
ಇವಾಗ ನೀಟಾಗಿ ಎಕ್ಸ್ಟ್ರಾ ಇರೋ ಬಟ್ಟೆನ ಅಥವಾ ದಾರಗಳಿರುತ್ತಲ್ಲ ಅದನ್ನ ಕಟ್ ಮಾಡಿಬಿಟ್ಟು ಉಲ್ಟ ಮಾಡ್ಕೊಳ್ಳಿ. ಇವಾಗ ಉಲ್ಟ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇದು ಸ್ವಲ್ಪ ಹಾರ್ಡ್ ಬಟ್ಟೆ ಆಗಿರುವುದರಿಂದ ಅಷ್ಟು ಇದು ಅನಿಸಲ್ಲ, ಅಂದರೆ ಸಣ್ಣದಾಗಿ ಕೊಡೋಕ್ಕೆ ಬರಲ್ಲ ನೆರಿಗೆ, ಸ್ವಲ್ಪ ದೊಡ್ಡದೇ ಆಗಿದೆ. ಆದರೂ ಕೂಡ ನೆರಿಗೆ ಕೊಡಿ ಅಂತ ಹೇಳಿದ್ದಾರೆ. ಮತ್ತು ಅವ್ರು ಹೇಳಿದ ಮೇಲೆ ನಾವು ಮಾಡಬೇಕಲ್ಲ, ಅದಕ್ಕಾಗಿ ನಾನು ಕೊಟ್ಟಿದ್ದೀನಿ. ಅದು ತುಂಬ ಚೆನ್ನಾಗಿ ಬರುತ್ತೆ, ಆಮೇಲೆ ತೋರಿಸ್ತೀನಿ ನೋಡಿ. ನೋಡಿ ಇವಾಗ ಈಗ ಉಲ್ಟ ಮಾಡಿಬಿಟ್ಟು ನೀಟಾಗಿ ಆ ಕಡೆ ಬ ಬಟ್ಟೆ ಈ ಕಡೆ ಬಟ್ಟೆನ ನೀಟಾಗಿ ನೀವು ಕೈಯಿಂದ ನೀಟಾಗಿ ಸ್ಟ್ರೇಟ್ ಮಾಡಿಬಿಟ್ಟು ಇವಾಗ ಮೇಲೊಂದು ಹೊಲಿಗೆ ಹಾಕ್ಕೊಳ್ಳಿ. ಕೆಳಗಿನ ಲೈನಿಂಗ್ ಬಟ್ಟೆ ಕೂಡ ಸಹ ನೀವು ಸ್ವಲ್ಪ ಎಳ್ಕೊತಾನೆಯ ಹಾಕ್ಕೋತಾ ಬರಬೇಕು ಹೊಲಿಗೆನ. ನೋಡಿ ಈ ಥರ ಎಳೆದ್ಬಿಟ್ಟು, ಇಲ್ದೋದ್ರೆ ಒಳಗಡೆನೆ ನಿಮಗೆ ಅಲ್ಲಿ ಮಡ್ಚಿದ ಹಾಗೆ ಆಗುತ್ತೆ. ನೋಡಿ ನೀಟಾಗಿ ಸೈಡ್ಗೆ ಒಂದು ಹೊಲಿಗೆ ಹಾಕ್ಕೊಬಿಡಿ. ಇವಾಗ ನೀವು ಲೈನಿಂಗನ್ನು ಅಟ್ಯಾಚ್ ಮಾಡ್ಕೊಳ್ಳಿ. ನೋಡಿ ನೀಟಾಗಿ ಹೆಂಗೆ ಬಂದಿದೆ ನೋಡಿ. ಸೈಡ್ಗೆ ನೀವು ಬೇಕಾದರೆ ಇನ್ನೊಂದು ಸಹ ನೀವು ಸೈಡ್ಗೆ ಹಾಕ್ಕೋಬೋದು ಬೇಕು ಅನ್ನಂಗಿದ್ರೆ. ನಾನು ಹಾಕಲ್ಲ, ಒಂದೇ ಹೊಲಿಗೆ ಹಾಕಿದ್ದೀನಿ. ಇವಾಗ ಮೇನ್ ಬಟ್ಟೆಗೆ ನೀವು ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ಥರದ ನೀವು ಸ್ಲೀವ್ ಹೊಲಿಬೇಕಾದ್ರೆ ಬಟ್ಟೆನ ನೀಟಾಗಿ ಇಟ್ಬಿಟ್ಟು ಕೈಯಿಂದ ಕೈ ಮಾತ್ರ ಬಟ್ಟೆ ಮೇಲೆ ಇಟ್ಕೋಬೇಕು. ಕೆಳಗಡೆ ಬಟ್ಟೆ ಜಾರದ ಹಾಗೆ ನೀವು ಸರಿಯಾಗಿ ಇಟ್ಕೊಬಿಟ್ಟು ಹೊಲಿಗೆನ ಅಟ್ಯಾಚ್ ಮಾಡ್ಕೋಬೇಕು. ನೋಡಿ ಇವಾಗ ಎಕ್ಸ್ಟ್ರಾ ಪೀಸನ್ನು ನೀವು ರಿಮೂವ್ ಮಾಡ್ಕೊಳ್ಳಿ.
ನೋಡಿ ಫ್ರೆಂಡ್ಸ್, ಇದು ಆಗಿದೆ. ಇವಾಗ ಹೇಗೆ ಬಂದಿದೆ ಅಂತ ತೋರಿಸ್ತೀನಿ ನೋಡಿ. ಇವಾಗ ನೀವು ಬ್ಲೌಸ್ಗೆ ಅಟ್ಯಾಚ್ ಮಾಡ್ಬೋದು ಈ ಥರ. ನೀವು ಸೈಡ್ಗೆ ಅಲ್ಲಿ ಎರಡು ಇಂಚ್ ಎರಡೂವರೆ ಬಿಟ್ಟಿದ್ರಲ್ಲ, ಆವಾಗ ನೀವು ಫಿಟ್ಟಿಂಗ್ ಮಾಡಬೇಕಾದ್ರೆ ನೀವು ನಿಮಗೆ ಅಲ್ಲಿ ಅಲ್ಲಿಗೆ ಹೊಲಿಗೆ ಬರುತ್ತೆ, ನಿಮಗೆ ಅಲ್ಲಿ ನೀರಿಗೆ ಬೇಕು ಅನಿಸಲ್ಲ. ಅಲ್ಲಿಗೆ ಸರಿಯಾಗಿ ನೀವು ಎರಡು ಇಂಚ್ ಬಿಟ್ಟು ಇರೋದು ಇರುತ್ತೀರಲ್ಲ, ಅದಕ್ಕೆ ನೀವು ಅಲ್ಲಿಗೆ ಕರೆಕ್ಟಾಗಿ ನಿಮಗೆ ಫಿಟ್ಟಿಂಗ್ ಅನ್ನೋದು ನಾವು ಮಾಡ್ಕೋಬೋದು. ನೋಡಿ, ನೀಟಾಗಿ ಬಂದಿದೆ ಇದು. ಇದನ್ನು ನೀವು ಬ್ಲೌಸ್ಗೆ ಅಟ್ಯಾಚ್ ಮಾಡ್ಕೋಬೋದು. ನೀವು ಕೂಡ ಹೊಲ್ದು ನೋಡಿ. ನೋಡಿ ಫ್ರೆಂಡ್ಸ್, ಇದು ಸಿಂಪಲ್ ಆಗಿರೋ ಒಂದು ಡಿಸೈನ್ ಇದಕ್ಕೆ ಮಾಡಿ ಸ್ಲೀವನ್ನು ಅಟ್ಯಾಚ್ ಮಾಡಿದ್ದೀನಿ ನಾನು. ನಾನು ಎಕ್ಸ್ಟ್ರಾ ಎರಡು ಇಂಚನ್ನು ಬಿಟ್ಟು ನೆರಿಗೆ ಕೊಟ್ಟಿದ್ನಲ್ಲ, ಅಲ್ಲಿಗೆ ಸರಿಯಾಗಿ ಇದು ಸ್ಲೀವ್ ಬಂದಿದೆ. ಇವಾಗ ನೋಡಿ, ಇದನ್ನು ಕೂಡ ನಾನು ಸೇರಿಸ್ಕೊಂಡಿದ್ದೀನಿ. ಇವಾಗ ಬ್ಲೌಸ್ ರೆಡಿಯಾಗಿದೆ. ನೀವು ಕೂಡ ಟ್ರೈ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.